ಇದು ನಿಜವಾಗ್ಲೂ ಭಯೋತ್ಪಾದನಾ ಕೃತ್ಯವೇ ಹೌದು. ಮೊದಲನೇದಾಗಿ ಭಾರತೀಯಳಾಗಿ ನಾನು ಇದನ್ನ ಖಂಡಿಸ್ತೀನಿ. ಕರ್ಮಕ್ಕೆ ಪಾಸನ್ ಕೊಟ್ಟಿರೋ ಮಹಾರಾಯರಿದಾರಲ್ಲ ಮಿಸ್ಟರ್ ಪ್ರತಾಪ್ ಸಿಂಹ, ನಮ್ ಸಂಸದರು, ನಮ್ಮದೇ ಕಾನ್ಸ್ಟಿಟ್ಯೂಯನ್ಸಿಯ ನಮ್ಮದೇ ಲೋಕಸಭಾ ಕ್ಷೇತ್ರ ಆಗಿರುವಂತಹ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರು ಪ್ರತಾಪ್ ಸಿಂಹ ಅವರ ಬದಲಾಗಿ ಯಾವನಾದ್ರೂ ಒಬ್ಬ ಮುಸ್ಲಿಂ MP ಪಾಸನ್ನ ಇಶ್ಯೂ ಮಾಡಿರ್ತಿದ್ರೆ ಇದುವರೆಗೆ ಪ್ರತಾಪ್ ಸಿಂಹ ಅವರು ಒಂದ್ 100 ಸತಿ ಲೈವ್ ಬಂದು ತನ್ನ ಮೇಲೆ ಇಷ್ಟು ದೊಡ್ಡ ಗುರುತರವಾದಂತಹ ಆರೋಪ ಬಂದಾಗ್ಲೂ ಕೂಡ ಒಂದು ಕ್ಲಾರಿಫಿಕೇಶನ್ ನ ಕೊಡೋದಕ್ಕೆ ಪ್ರತಾಪ್ ಸಿಂಹ ತಯಾರಿಲ್ಲ. ಆ ಮನೋರಂಜನ್ ತಂದೆ ಖುದ್ದಾಗಿ ಹೇಳಿದ್ದಾರೆ, ನಾವು ಪ್ರತಾಪ್ ಸಿಂಹ ಅವರು ನಮಗ್ ತುಂಬಾ ಆಪ್ತರು, ನನ್ನ ಮಗ ಮೋದಿ ಭಕ್ತ ಆಗಿದ್ದ ಅಂತ ಹೇಳಿ. ಸೊ ಇದ್ರ ಹಿಂದೆ ಯಾರಿದ್ದಾರೆ? ಈ ಸ್ಕ್ರಿಪ್ಟ್ ನ ಬರ್ದವ್ರು ಯಾರು? ಯಾಕೆ ಪಾಸ್ ಕೊಟ್ರು ಒಳಗಡೆ ಕಳ್ಸಿದ್ರು? ಭಯೋತ್ಪಾದನಾ ಕೃತ್ಯವನ್ನ ಮಾಡೋದಕ್ಕೆ ಹಿಂದೂ ಮುಸ್ಲಿಂ ಅನ್ನುವಂಥ ಯಾವ ಲೇಬಲ್ ಕೂಡ ಇಲ್ಲ. ಪ್ರತಾಪ್ ಸಿಂಹ ಯಾಕೆ ಮಾತಾಡ್ತಿಲ್ಲ ಅಂತ ಅಂದ್ರೆ ಅವ್ರಿಗೆ ಸ್ಕ್ರಿಪ್ಟ್ ಬರೆಯೋದು ತುಂಬಾ ಚೆನ್ನಾಗಿ ಬರುತ್ತೆ, ಕೊಟ್ಬಿಡ್ತಾರೆ ಡಿಸಿಷನ್. ಅವ್ರ ಮಾನಸಿಕ ಅಸ್ವಸ್ಥರಾಗಿದ್ರು, ನಮ್ಮ ಆಫೀಸಿಂದ ಬಂದು ಪಾಸ್ ತಗೊಂಡು ಹೋಗ್ಬಿಟ್ರು, ನನಗ್ ಗೊತ್ತೇ ಆಗ್ಲಿಲ್ಲ. ಪಾಸ್ ಕೊಟ್ಟು ಒಳಗಡೆ ಕಳಿಸಿರುವಂತ ಸಂಸದರಾಗಿರೋ ಪ್ರತಾಪ್ ಸಿಂಹರವರನ್ನ ಉಚ್ಚಾಟನೆ ಮಾಡುವಂತ ಕೆಲಸ ಮಾಡ್ಬೇಕು. ಎಲ್ರಿಗೂ ನಮಸ್ಕಾರ. ಇಡೀ ಪ್ರಪಂಚ ಬೆಚ್ಚಿ ಬೀಳೋ ಹಾಗೆ ನಮ್ಮ ದೇಶದಲ್ಲಿ ನಿನ್ನೆ ಒಂದು ಘಟನೆ ನಡೆದಿದೆ. ದೇಶದ ಮೇಲ್ಮನೆ ಆಗಿರುವಂಥ ಲೋಕಸಭೆಯೊಳಗೆ, ಸಂಸತ್ನ ಒಳಗೆ ದುಷ್ಕರ್ಮಿಗಳು, ಭಯೋತ್ಪಾದಕರು ಒಳನುಗ್ಗಿದ್ದಾರೆ. ನಾನು ಭಯೋತ್ಪಾದಕರು ಅಂತಾನೆ ಯಾಕೆ ಬಳಸ್ತೀನಿ ಅಂತ ಹೇಳಿದ್ರೆ, ಒಂದು ಮಾಲ್ ಒಳಗಡೆ ಹೋಗ್ಬೇಕು ಅಂತ ಆದ್ರೇನೆ 2-3 ಸತಿ ಚೆಕ್ ಮಾಡಿ, ಬ್ಯಾಗ್ಗಳನ್ನ ಚೆಕ್ ಮಾಡಿ, ಮೆಟಲ್ ಡಿಟೆಕ್ಟರ್ ಅಲ್ಲಿ ಚೆಕ್ ಮಾಡಿ, ಮುಟ್ಟಿ ನೋಡಿ ಒಳಗಡೆ ಬಿಟ್ಟಿರ್ತಾರೆ. ಅಂಥದ್ರಲ್ಲಿ ಸಂಸತ್ನ ಒಳಗಡೆ ಯಾರನ್ನೋ ಒಳಗಡೆ ಬಿಡುವಾಗ ಸರಿಯಾಗಿ ಚೆಕ್ ಮಾಡದೆ ಬಿಟ್ಟಿರೋದು, ಮತ್ತವರಲ್ಲಿ ಸಂಸತ್ನಲ್ಲಿ ನಮ್ಮ ಸಂಸತ್ ಸದಸ್ಯರು ಕೂತಿರುವಂತಹ ಜಾಗದಲ್ಲೆಲ್ಲ ನೆಗೆದು ಆ ಕಲರ್ ಸ್ಪ್ಲಾಶ್ಗಳನ್ನ ಮಾಡಿ, ಕೆಮಿಕಲ್ಗಳನ್ನ ಹಾರಿಸಿ ಎಲ್ಲ ಮಾಡಿರುವಂತಹ ಕೃತ್ಯ ಏನಿದೆ, ಇದು ನಿಜವಾಗ್ಲೂ ಭಯೋತ್ಪಾದನಾ ಕೃತ್ಯವೇ ಹೌದು. ಮೊದಲನೇದಾಗಿ ಭಾರತೀಯಳಾಗಿ ನಾನು ಇದನ್ನ ಖಂಡಿಸ್ತೀನಿ. ನಾನು ಯೋಚನೆ ಮಾಡ್ತಾ ಇದ್ದೆ, ಈ ಕೃತ್ಯವನ್ನ ಮಾಡಿದಂಥವ್ರು ಮನೋರಂಜನ್, ಸಾಗರ್ ಶರ್ಮಾ, ನೀಲಂ, ಅಮೋಲ್ ಠಾಕ್ರೆ ಆಗದೆ ಸಯೀದ್, ಮಹಮೂದ್, ನಿಶಾ, ಆರಿಫ್ ಏನಾದ್ರೂ ಆಗಿರ್ತಿದ್ರೆ ಇವತ್ತು ಎಲ್ಲರೂ ಕೂಡ ಬಾಯಿ ಬಾಯಿ ಬಡ್ಕೊಂಡಿದ್ದೊಂದು ದೊಡ್ಡ ಭಯೋತ್ಪಾದನಾ ಕೃತ್ಯ ಅಂತ ಹೇಳಿ ಮಾತಾಡೋದಕ್ಕೆ ನಿಂತು ಬಿಡ್ತಿದ್ರು. ಆದ್ರೆ ಇವತ್ತೇನ್ ಹೇಳ್ತಾ ಇದ್ದಾರೆ? ಇವತ್ತು ಲೋಕಸಭೆಯ ಭದ್ರತಾ ವೈಫಲ್ಯ ಆಗಿದೆ ಅನ್ನೋದನ್ನಷ್ಟೇ ಪೋರ್ಟ್ರೇ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಈ 4 ಜನಕ್ಕೂ, ಈ ಇಬ್ಬರಿಗೆ ಎಸ್ಪೆಷಲಿ ಮನೋರಂಜನ್ ಮತ್ತೆ ಸಾಗರ್ ಶರ್ಮಾ ಏನ್ ಲೋಕಸಭೆಯ ಒಳಗಡೆ, ಸಂಸತ್ನ ಒಳಗಡೆ ನುಗ್ಗಿದ್ದಾರೆ, ಕರ್ಮಕ್ಕೆ ಪಾಸನ್ ಕೊಟ್ಟಿರೋ ಮಹಾರಾಯರಿದಾರಲ್ಲ ಮಿಸ್ಟರ್ Prathap Simha, ನಮ್ ಸಂಸದರು, ನಮ್ಮದೇ ಕಾನ್ಸ್ಟಿಟ್ಯೂಯನ್ಸಿಯ ನಮ್ಮದೇ ಲೋಕಸಭಾ ಕ್ಷೇತ್ರ ಆಗಿರುವಂತಹ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದರು. ಕರ್ಮಕ್ಕೆ ಈ ಭಯೋತ್ಪಾದನಾ ಕೆಲಸವನ್ನು ಮಾಡಿರುವಂತಹ ಹುಡುಗರೇನಿದ್ದಾರೆ ಇವರೂ ಕೂಡ ನಮ್ಮ ಮೈಸೂರವರೇ. ಇದೇ ಕೃತ್ಯನ ನಾನು ಈಗಾಗ್ಲೇ ಹೇಳಿದ ಹಾಗೆ ಯಾರಾದ್ರೂ ಒಬ್ಬ ಮುಸಲ್ಮಾನ ಮಾಡಿರ್ತಿದ್ರೆ, Prathap Simha ಅವರ ಬದಲಾಗಿ ಯಾವನಾದ್ರೂ ಒಬ್ಬ ಮುಸ್ಲಿಂ MP ಪಾಸನ್ನ ಇಶ್ಯೂ ಮಾಡಿರ್ತಿದ್ರೆ ಇದುವರೆಗೆ Prathap Simha ಅವರು ಒಂದ್ 100 ಸತಿ ಲೈವ್ ಬಂದು ಬಾಯಿಗೆ ಬಂದಂಗ್ ಮಾತಾಡಿ ಇನ್ನೊಂದಷ್ಟು ಮೀಡಿಯಾಗಳಿಗೆಲ್ಲ ಕುಮ್ಮ ಕೊಟ್ಟು ಅವನಿಗೆ ಐಸಿಸ್ ಸಂಬಂಧ ಇತ್ತು, ಆ ಸಂಘಟನೆ ಸಂಬಂಧ ಇತ್ತು, ಈ ಸಂಘಟನೆ ಸಂಬಂಧ ಇತ್ತು ಅಂತ ಹೇಳಿ ಇಷ್ಟು ಉದ್ದ ಪುಂಗಿ ಬಿಡ್ತಾ ಇದ್ರು, ಅಗ್ರೆಷನ್ನ ಹೊರಗೆ ಹಾಕ್ತಿದ್ರು. ಆದ್ರೆ ಒಬ್ಬ ಜವಾಬ್ದಾರಿಯುತವಾದಂತಹ ಸಂಸದರಾಗಿ ಇದುವರೆಗೆ 3-4 ಬೇರೆ ಬೇರೆ ಈ ಕೃತ್ಯ ನಡೆದ ಮೇಲೆ 3-4 ಬೇರೆ ಬೇರೆ ಪೋಸ್ಟ್ಗಳನ್ನ ಹಾಕಿದ್ದೀರಾ. ಒಂದೇ ಒಂದು ಕರ್ಟಸಿಗೋಸ್ಕರ ಒಬ್ಬ ಜವಾಬ್ದಾರಿಯುತ ಪ್ರಜೆಯಾಗಿ, ಒಬ್ಬ ಜವಾಬ್ದಾರಿಯುತ ಸಂಸದನಾಗಿ ತನ್ನ ಮೇಲೆ ಇಷ್ಟು ದೊಡ್ಡ ಗುರುತರವಾದಂತಹ ಆರೋಪ ಬಂದಾಗ್ಲೂ ಕೂಡ ಒಂದು ಕ್ಲಾರಿಫಿಕೇಶನ್ ನ ಕೊಡೋದಕ್ಕೆ Prathap Simha ತಯಾರಿಲ್ಲ. ಅಲ್ಲೆಲ್ಲೋ ರೋಡ್ ತೋರ್ಸಕ್ಕಾಗತ್ತೆ, ಇನ್ನೇನೋ ಒಂದು ಇಶ್ಯೂ ಆದಾಗ ಓಡ್ ಬಂದು ಲೈವ್ ಅಲ್ಲಿ ಕೂತ್ಕೊಂಡ್ಬಿಡಕ್ಕಾಗತ್ತೆ. ಬರೀ ಶಹಬಾಷ್ಗಿರಿ ಗಿಟ್ಟಿಸ್ಕೊಳ್ಳೋದಕ್ಕೆ ಮಾತ್ರನ ನೀವು ತಯಾರಾಗಿರೋದು? ನೀವು ಮಾಡಿರುವಂತ ಒಂದ್ ತಪ್ಪಿದೆಯಲ್ಲ, ಹೌದು ನನ್ನಿಂದ ತಪ್ಪಾಗಿದೆ, ಇದನ್ನ ಹೇಳುವಂಥ ಒಂದು ವ್ಯವಧಾನ ಕೂಡ ಇಲ್ವಾ? ನಮಗ್ ಬೇರೆ ರಾಜ್ಯದವ್ರು ಫೋನ್ ಮಾಡಿ ಕೇಳ್ತಾರೆ, ಬೇರೆ ಮೀಡಿಯಾದವ್ರು ಕೇಳ್ತಾ ಇದ್ದಾರೆ, ನಿಮ್ MP ನಿಮ್ MP ಅಂತ. ಅದ್ ಕರ್ನಾಟಕದವರಾದ ಕನ್ನಡಿಗರಾದ ನಮ್ಮೆಲ್ಲರ ಕರ್ತವ್ಯ ಅದು, ನೀವು ಕ್ಲಾರಿಫಿಕೇಶನ್ ಅನ್ನ ಕೊಡ್ಬೇಕಾಗಿರೋದು. ಮೀಡಿಯಾಗಳು, ನಮ್ಮ ಮಾಧ್ಯಮಗಳು ಇವತ್ತದೇ ಜಾಗದಲ್ಲಿ ಮುಸಲ್ಮಾನ್ರು ಇರ್ತಿದ್ರೆ ನೀವೆಲ್ಲ ಏನ್ ಮಾಡ್ತಿದ್ರಿ? ನೀವೆಲ್ಲ ಅಗ್ರೆಸಿವ್ ಆಗಿ ಇವ್ರಿಗೆ ಯಾರ್ಯಾರು ನಂಟಿದೆ, ಇವ್ರ ಅಪ್ಪ ಯಾರು, ಇವ್ರ ಅಮ್ಮ ಯಾರು ಎಲ್ಲಾನು ಹುಡುಕ್ತಿದ್ರಿ. ಆ ಮನೋರಂಜನ್ ತಂದೆ ಖುದ್ದಾಗಿ ಹೇಳಿದ್ದಾರೆ, ನಾವು Prathap Simha ಅವ್ರು ನಮಗ್ ತುಂಬಾ ಆಪ್ತರು, ನನ್ನ ಮಗ ಮೋದಿ ಭಕ್ತ ಆಗಿದ್ದ ಅಂತ ಹೇಳಿ. ಸೊ ಇದ್ರ ಹಿಂದೆ ಯಾರಿದ್ದಾರೆ? ಈ ಸ್ಕ್ರಿಪ್ಟ್ ನ ಬರ್ದವ್ರು ಯಾರು? ಯಾಕೆ ಪಾಸ್ ಕೊಟ್ರು ಒಳಗಡೆ ಕಳ್ಸಿದ್ರು? ಇದ್ಯಾವ್ದನ್ನು ಯಾಕೆ ಮಾಧ್ಯಮಗಳು ತನಿಖೆ ಮಾಡ್ತಿಲ್ಲ? ಅಥವಾ ನಮ್ಮ ನಿರ್ಮಲಾ ಅಕ್ಕ, ನಮ್ ಬೇರೆ ಬಿಜೆಪಿಯ ಎಂಪಿಗಳು, ತೇಜಸ್ವಿ ಸೂರ್ಯ, ನೀವೆಲ್ಲ ಏನು ಸಮಾಜದ ಠೇಕೆದಾರ್ಗಳ ತರ ನಿಮಗ್ ಮಾತ್ರ ದೇಶಭಕ್ತಿ ಇರೋದು ಅನ್ನೋ ತರಹಕ್ಕೆ ಬೇರೆ ವಿಷಯಗಳಲ್ಲಿ ಓಡ್ ಬರ್ತೀರಲ್ಲಪ್ಪ, ಈ ವಿಚಾರದಲ್ಲಿ ಯಾಕೆ ನೀವು ಮುನ್ನೆಲೆಗೆ ಬರ್ತಿಲ್ಲ? ಯಾಕೆ ನೀವು ಈ ವಿಚಾರವಾಗಿ ಮಾತಾಡ್ತಿಲ್ಲ? ಒಂದ್ ಅಟ್ಲೀಸ್ಟ್ ಒಂದ್ ತನಿಖೆ ಆಗ್ಲಿ ಅಂತ ನಿಮ್ಗಳ ಬಾಯಲ್ಲಿ ಯಾರು, ನಿಮ್ ಯಾರ ಬಾಯಲ್ಲೂ ಯಾಕೆ ಬರ್ತಾ ಇಲ್ಲ? ಅದೇ ಬೇರೆಯವ್ರು ಕೊಟ್ಟಿರ್ತಿದ್ರೆ ತನಿಖೆ ಆಗ್ಬೇಕು, ಇವ್ರಿಗೆ ಉಗ್ರರ ನಂಟಿದೆ ಅಂತ ಹೇಳಿ ಠರಾವ್ ಹೊರಡಿಸ್ಬಿಡ್ತಿದ್ರಿ. ನಿಮ್ಗಾದ್ರೆ ಒಂದ್ ನ್ಯಾಯ, ಬೇರೆಯವ್ರಿಗಾದ್ರೆ ಇನ್ನೊಂದ್ ನ್ಯಾಯನಾ? ನಿಮ್ಮವ್ರು ಮಾಡಿದ್ರೆ ಸರಿ, ಬೇರೆಯವ್ರು ಮಾಡಿದ್ರೆ ಮಾತ್ರ ತಪ್ಪಾ? ಭಯೋತ್ಪಾದನಾ ಕೃತ್ಯವನ್ನ ಮಾಡೋದಕ್ಕೆ ಹಿಂದೂ ಮುಸ್ಲಿಂ ಅನ್ನುವಂಥ ಯಾವ ಲೇಬಲ್ ಕೂಡ ಇಲ್ಲ, ಭಯೋತ್ಪಾದಕರಿಗೆ ಯಾವ ಜಾತಿ ಯಾವ ಧರ್ಮ ಕೂಡ ಇಲ್ಲ ಅನ್ನೋದನ್ನ ನೀವು ಈ ಇನ್ಸಿಡೆಂಟ್ ಮೂಲಕ ಅರ್ಥ ಮಾಡ್ಕೊಳ್ಬೇಕು.
Prathap Simha ಯಾಕೆ ಮಾತಾಡ್ತಿಲ್ಲ ಅಂತ ಅಂದ್ರೆ ಅವ್ರಿಗೆ ಸ್ಕ್ರಿಪ್ಟ್ ಬರೆಯೋದು ತುಂಬಾ ಚೆನ್ನಾಗಿ ಬರುತ್ತೆ. ಈ ಹಿಂದೆ ಅದೇ ಕೆಲಸ ತಾನೇ ಅವ್ರು ಮಾಡ್ತಾ ಇದ್ದಿದ್ದು. ಸ್ಟೋರಿ ನರೇಟ್ ಮಾಡಿ ಬೇರೆಯವ್ರ ಹೆಸರಲ್ಲಿ ಬರೆದು ಅದನ್ನ ಪಬ್ಲಿಷ್ ಮಾಡಿರೋದನ್ನ ಖುದ್ದು ಪ್ರತಾಪ್ ಸಿಂಹ ಅವರೇ ಒಪ್ಕೊಂಡಿದ್ದಾರೆ. ಈಗ ಸ್ಟೋರಿ ನರೇಷನ್ ಕೆಲಸದಲ್ಲಿ ಬ್ಯುಸಿ ಆಗಿದ್ದಾರೆ. ಇದಕ್ಕೆ ಹೆಂಗ್ ಮಾಡ್ಲಿ, ಇದಕ್ಕೇನ್ ಆಂಗಲ್ ಕೊಡ್ಲಿ ಅಂತ ಯೋಚನೆ ಮಾಡ್ತಾ ಇರ್ಬೋದು ಅಂತ ಅನ್ಸುತ್ತೆ. ಮೇ ಬಿ ಸಂಜೆ ಅಷ್ಟೊತ್ತಿಗೆ ಕೊಟ್ಬಿಡ್ತಾರೆ ಡಿಸಿಷನ್. ಅವ್ರು ಮಾನಸಿಕ ಅಸ್ವಸ್ಥರಾಗಿದ್ರು, ನಮ್ಮ ಆಫೀಸಿಂದ ಬಂದು ಪಾಸ್ ತಗೊಂಡು ಹೋಗ್ಬಿಟ್ರು, ನನಗ್ ಗೊತ್ತೇ ಆಗ್ಲಿಲ್ಲ, ಈ ತರದ ಕ್ಲಾರಿಫಿಕೇಶನ್ 100% ಪ್ರತಾಪ್ ಸಿಂಹ ಅವ್ರು ಕೊಡ್ತಾರೆ. ಯಾಕೆಂದ್ರೆ ಸ್ಟೋರಿ ಬರೆಯೋದ್ರಲ್ಲಿ, ಸ್ಕ್ರಿಪ್ಟ್ ಬರೆಯೋದ್ರಲ್ಲಿ ಪ್ರತಾಪ್ ಸಿಂಹ ಅವ್ರದ್ದು ಎತ್ತಿದ ಕೈ. ಬಂಧುಗಳೇ, ನಾವು ಅರ್ಥ ಮಾಡ್ಕೊಳ್ಳೋಣ, ಭಯೋತ್ಪಾದನೆಗೆ ಯಾವ ಜಾತಿ ಧರ್ಮ ಇಲ್ಲ. ಮಹುವಾ ಮೊಯಿತ್ರ ಒಂದು ಪಾಸ್ವರ್ಡ್ ಕೊಟ್ಬಿಟ್ರು ಅಂತ ಹೇಳಿ ಅವರನ್ನ ಸಂಸದ ಸ್ಥಾನಮಾನದಿಂದ ಅಥವಾ ಸಂಸತ್ತಿಗೆ ಬರೋದನ್ನೇ ಉಚ್ಚಾಟನೆ ಮಾಡಿರುವಂಥ ಸ್ಪೀಕರ್ ಅವರು ಈಗ ಪಾಸ್ ಕೊಟ್ಟು ಒಳಗಡೆ ಕಳಿಸಿರುವಂಥ ಸಂಸದರಾಗಿರೋ ಪ್ರತಾಪ್ ಸಿಂಹರವರನ್ನ ಉಚ್ಚಾಟನೆ ಮಾಡುವಂಥ ಕೆಲಸ ಮಾಡಬೇಕು. ಸರಿಯಾದ ಇಂಟ್ರಾಗೇಷನ್ ಅನ್ನ ಮಾಡಿದ್ರೆ, ಪ್ರತಾಪ್ ಸಿಂಹ ಅವರನ್ನ ಇಂಟ್ರಾಗೇಷನ್ ಮಾಡಿದ್ರೆ ಇದ್ರ ಹಿಂದೆ ಏನ್ ಪಿತೂರಿ ಇದೆ ಅನ್ನುವಂಥದ್ದು ಗೊತ್ತಾಗತ್ತೆ. ನಾನು ಆಗ್ರಹ ಮಾಡ್ತಾ ಇದ್ದೀನಿ ಕೇಂದ್ರ ಸರ್ಕಾರಕ್ಕೆ, ಮಾನ್ಯ ಸ್ಪೀಕರ್ ಅವರಿಗೆ, ನಿಜವಾಗ್ಲೂ ದೇಶಭಕ್ತಿ ಅನ್ನುವಂಥದ್ದು ಇದ್ರೆ ದೇಶದ ಮೇಲ್ಮನೆಯ ಮೇಲೆ ಈ ತರಹ ಅನಧಿಕೃತವಾಗಿ ಬಂದು ಒಂದು ಭಯೋತ್ಪಾದಕ ಕೃತ್ಯವನ್ನ ಯಾರು ಮಾಡಿದ್ದಾರೆ, ಇದ್ರ ಹಿಂದೆ ಯಾರಿದ್ದಾರೆ, ಪಾಸ್ ಕೊಟ್ಟವ್ರು ಯಾರು, ಇವರೆಲ್ಲರನ್ನ ಅಮಾನತು ಮಾಡಿ ಇವ್ರನ್ನ ಇಂಟ್ರಾಗೇಷನ್ ಮಾಡಿ ತನಿಖೆಯನ್ನ ಸರಿಯಾಗಿ ಮಾಡಿ ಜನರ ಎದುರಿಗೆ ಇದೇನ್ ಆಗಿದೆ ಅನ್ನುವಂಥದ್ದನ್ನ ವರದಿಯನ್ನ ಇಡಬೇಕು. ಇವರಿಗೂ ಮಾನಸಿಕ ಅಸ್ವಸ್ಥರ ಲೇಬಲ್ ಅನ್ನ ಹಚ್ಚಿ ಇನ್ನೊಂದಷ್ಟು ದಿನ ಬಿಜೆಪಿ ಯಾವಾಗ್ಲೂ ಅದೇ ಆಗೋದು, ಯಾರು ಈ ತರದೆಲ್ಲ ಕೆಲಸಗಳು ಮಾಡ್ತಿರ್ತಾರೆ ಅವ್ರು ಇನ್ನೊಂದ್ 4-5 ವರ್ಷ ಬಿಟ್ಟು ಎಂಪಿಗಳಾಗಿ ಹೊರಗಡೆ ಬರ್ತಾರೆ, MLAಗಳಾಗಿ ಹೊರಗಡೆ ಬರ್ತಾರೆ. ಇಂಥವ್ರಿಗೆಲ್ಲ ಪ್ರಮೋಟ್ ಮಾಡದೆ ನಿಜವಾಗ್ಲೂ ದೇಶಭಕ್ತಿ ಇದ್ರೆ ದೇಶದ ಜನರ ಪರವಾಗಿ, ದೇಶದ ಸೆಕ್ಯೂರಿಟಿಯ ಪರವಾಗಿ ಇರಿ. ಪುಲ್ವಾಮಾ ಇಶ್ಯೂ, ಬೇರೆ ಬೇರೆ ದಾಳಿಗಳನ್ನ ಬಳಸ್ಕೊಂಡ ಹಾಗೆ ಈ ಇಶ್ಯೂನ ಬಳಸ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇವತ್ತು ಅಲ್ಲೇನಾದ್ರೂ ಅಕಸ್ಮಾತ್ ಒಂಚೂರು ಸಣ್ಣದಾಗಿ ಏನಾದ್ರೂ ಎಡವಿರ್ತಿದ್ರು, ಯಾರ್ದಾದ್ರೂ ಜೀವಹಾನಿ ಆಗಿರ್ತಿದ್ರೆ ಯಾರ್ ಜವಾಬ್ದಾರಿ ಆಗ್ತಿದ್ರು?